ಎಲ್ಲರಿಗೂ ನಮಸ್ಕಾರ. ನಾನು ಕೃಷ್ಣ ಜೋರಾಪುರ್, GJ Krish. ಎಲ್ಲ ಬ್ರಾಹ್ಮಣರಿಗೆ ಒಂದೇನೋ ಹೇಳಿಕ್ ಬಂದೀನಿ ನಾನು. ಏನಂದ್ರೆ, ಈಗ ಸರ್ಕಾರದವರು ಜಾತಿ ಗಣತಿ ಅಂತ ಸ್ಟಾರ್ಟ್ ಮಾಡ್ತಾರೆ. 22 ಸೆಪ್ಟೆಂಬರ್ ಅಂತ ಸ್ಟಾರ್ಟ್ ಆಗೋದದ ಆಗ್ಯದ. ಈಗ ನಾವೇನು ಮಾಡ್ಬೇಕಂದ್ರೆ, ಅದ್ರದಾಗ ಒಂದಿಷ್ಟು ಥಿಂಗ್ಸ್ ಇರ್ತಾವ, ಲೈಕ್ ಧರ್ಮ, ಜಾತಿ, ಉಪಜಾತಿ. ಧರ್ಮದಾಗ ಹಿಂದೂ ಸಂಖ್ಯೆ 1, ಜಾತಿದಾಗ ಬ್ರಾಹ್ಮಣ ಸಂಖ್ಯೆ 218. ಇಷ್ಟು ತುಂಬಿದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ತುಂಬುದು ಬೇಡ. ಉಪಜಾತಿದಾಗ ಅದು ಇದು ತುಂಬುದು ಏನೂ ಬೇಡ. ಯಾಕಂದ್ರೆ ನಾವೆಲ್ಲ ಬ್ರಾಹ್ಮಣರು ಒಂದು ಒಗ್ಗಟ್ಟಾಗಿರ್ಬೇಕಾಗ್ತದ, ಸಂಖ್ಯೆ ಗೊತ್ತಾಗಬೇಕಾಗ್ತದ. ಇದು ಮಾಡೋದ್ರಿಂತ ಏನಾಗ್ತದಂದ್ರೆ, ನಮ್ದು ಶಿಕ್ಷಣ, ಎಜುಕೇಶನ್ ಆಗಲಿ, ಉದ್ಯೋಗ ಆಗಲಿ, ಆಮೇಲೆ ಫೈನಾನ್ಷಿಯಲ್ ಆಗಲಿ, ಆಮೇಲೆ ಸರ್ಕಾರದ ಯೋಜನೆದಾಗ, ಪ್ಲಾನ್ಸ್ದಾಗೆಲ್ಲ ನಮ್ದು ಪಾಲೇನಿರ್ತದಲ್ಲ ಅದು ಜಾಸ್ತಿ ಆಗ್ತದ. ಸೊ ಇದೊಂದು ಉದ್ದೇಶ ಅದ. ಹಿಂಗೆ ಮಾಡ್ರಿ. ಯಾರ್ಯಾರಿಗೆ ಗೊತ್ತದ ಚಲೋ, ಯಾರ್ಯಾರಿಗೆ ಗೊತ್ತಿಲ್ಲ ಅದಕ್ಕೆ ನಾವು ಶೇರ್ ಮಾಡ್ಬೇಕಾಗ್ತದ. ಈ ವಿಡಿಯೋನ ಜಾಸ್ತಿ ಮಂದಿಗೆ ಶೇರ್ ಮಾಡಲಿ, ಜಾಸ್ತಿ ಮಂದಿಗೆ ಗೊತ್ತಾಗಬೇಕು, ಜಾಸ್ತಿ ಮಂದಿಗೆ ಶೇರ್ ಮಾಡ್ರಿ ನೀವು. ಧನ್ಯವಾದಗಳು.